ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ಟಿವಿಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬಹಳ ಮುಖ್ಯ. ತಮ್ಮ ಬೆಂಬಲ ಬೇಕೇ ಬೇಕು. ಎಸ್, ಇವತ್ತಿನ ಬೆಳಗಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಪ್ರಾರಂಭಿಸುವಾಗ ನನ್ನ ಮುಂದೆ ಇವತ್ತಿನ ಬಹುತೇಕ ಪತ್ರಿಕೆಗಳಿವೆ. ಸೊ ಪತ್ರಿಕೆ ಓದುವುದು ನನ್ನ ಹವ್ಯಾಸ, ನನ್ನ ವೃತ್ತಿ, ನನ್ನ ಪ್ರವೃತ್ತಿ ಎಲ್ಲ ಕೂಡ. ನಾನು ಸಾಧಾರಣವಾಗಿ ಗೋಧಿ ಮೀಡಿಯಾದ ಬಗ್ಗೆ ಮಾತನಾಡ್ತಿರ್ತೇನೆ. ಹೇಗೆ ಇಡೀ ಮಾಧ್ಯಮ ಏನಿದೆ ಅದು ಇನ್ನೊಬ್ಬರ ಹಿಡಿತದಲ್ಲಿ, ನಿಯಂತ್ರಣದಲ್ಲಿ, ಖರೀದಿಯಲ್ಲಿ ಎಲ್ಲದರಲ್ಲೂ ಮುಳುಗೋಗಿದೆ. ಇವತ್ತು ಬೆಳಗಿನ ಈ ಪತ್ರಿಕೆಯೊಂದನ್ನು ನೋಡಿದಾಗ ನನಗೆ ಆಶ್ಚರ್ಯ ಆಗಲಿಲ್ಲ. ಆದರೆ ಪತ್ರಿಕೋದ್ಯಮ ಎಲ್ಲಿಗೆ ಹೋಯಿತು? ಈ ಪತ್ರಿಕೆಯ ಒಂದು ಮುಖಪುಟ, ಇಡೀ ಒಂದು ಪುಟವನ್ನು ಒಬ್ಬರ ಸಲುವಾಗಿ ಮೀಸಲಿಡಲಾಗಿದೆ. Full page. ಇದು ಜಾಹೀರಾತೆ, ಇದು ಪೇಯ್ಡ್ ನ್ಯೂಸೇ ಅಥವಾ ಇದು ನ್ಯೂಸೇ, ಯಾವುದು ಅನ್ನುವ ವಿವರ ಕೂಡ ಇಲ್ಲ. ಅಂದರೆ ಈಗಿನ ಕಾಲಘಟ್ಟದಲ್ಲಿ ಪೇಯ್ಡ್ ನ್ಯೂಸ್ಗಳ ಯುಗ ಶುರುವಾಗಿದೆ. ಸುದ್ದಿಯನ್ನು ಜಾಹೀರಾತನ್ನು ಸುದ್ದಿಯ ರೀತಿ ಹಾಕುವಂಥದ್ದು, ಆ ಮೂಲಕ ಯಾರು ಓದುಗರಿದ್ದಾರೆ ಅವರಿಗೆ ಮೋಸ ಮಾಡುವುದು, ವಂಚನೆ ಮಾಡೋದು. ವಂಚನೆ ಇಲ್ಲಿಂದನೇ ಪ್ರಾರಂಭ. ಈ ಪತ್ರಿಕೆಯ ಮುಖಪುಟದ ಇದನ್ನು ಓದ್ತೀನಿ ನಾನು, ನೋಡ್ತಾ ಇರಿ. ಇದು ಬ್ಯಾನರ್ ಹೆಡ್ಲೈನ್ ಅಂತೀವಿ. ಮೇಲೆ ಮೊದಲ ಹೆಡ್ಲೈನ್ ಇದೆ, BJP ಯುಗಕ್ಕಾಗಿ ಪಣತೊಟ್ಟ ತಂದೆಗೆ ತಕ್ಕ ಮಗ. ಅವ್ರದ್ದೊಂದು ಫೋಟೋ ಇದೆ, ಅವರು ವಿಜಯೇಂದ್ರ ಅವರು. ಅತಿ ದೊಡ್ಡ ಇದು ಮೇಜರ್ ಮೊದಲ ಸುದ್ದಿ. ಈ ಇಡೀ ಪೇಜ್ನಲ್ಲಿರುವ ಈ ಸುದ್ದಿಯ ಬೇರೆ ಬೇರೆ ಶೀರ್ಷಿಕೆಗಳನ್ನು ಓದೋಣ. Yadiyoorappa ಮಗ ಹೊತ್ತ ಬಿಜೆಪಿ ನೊಗ, ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವರ್ಷ, ಸೈಟ್ ವಾಪಸ್ ಮಾಡಿಸಿದ ಪಾದಯಾತ್ರೆ. ನೋಡಿ ಹೀಗೆ ಹೋಗ್ತಾ ಕಾರ್ಯಕರ್ತರ ಮನೆಗೆ ವಕ್ಫ್ ವಿರುದ್ಧ ಕಾಳೆ, ವಿಧಾನಮಂಡಲದಲ್ಲಿ ವಿಜಯೇಂದ್ರ, ಆಡಳಿತ ಪಕ್ಷದ ವಿರುದ್ಧ ಲೋಕಸಭೆಯಲ್ಲಿ ಜಯಬೇರಿ ಗಿಯಬೇರಿ, ಹೀಗೆ ಫುಲ್ ಇಡೀ. ಅದರ ಕೆಳಗಡೆ ಶುಭ ಕೋರುವವರು, ಕರ್ನಾಟಕ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಯಶಸ್ವಿ ಒಂದು ವರ್ಷ ಪೂರೈಸಿದ BY Vijayendra ಅವರಿಗೆ ಅಭಿನಂದನೆಗಳು. ಶುಭ ಕೋರುವವರು ಹರೀಶ್ ಪೂಂಜಾ ಶಾಸಕರು, ಶೈಲೇಂದ್ರ ಬೆಲ್ಲಾಳ್ ಶಾಸಕರು, ಧೀರೇಜ್ ಮುನಿರಾಜು ಶಾಸಕರು, ತಮ್ಮೇಶ್ ಗೌಡ ಕಾರ್ಯದರ್ಶಿ, ಮುನಿರಾಜು ಬಿಜೆಪಿ ಮುಖಂಡರು, ಶರಶ್ಚಂದ್ರ ಉದ್ಯಮಿ, ಆಯ್ತಾ, ಇನ್ಯಾವ ಚಂದು ಪಾಟೀಲ್, ಹೀಗೆ ಇವರ ಹೆಸರುಗಳಿವೆ. ಶುಭ ಕೋರುವವರು. ಇವರು ಕಾಸು ಕೊಟ್ಟು ಹಾಕಿದ ಸುದ್ದಿನ ಇದು.
ಜಾಹೀರಾತ ಇದು, ಆದರೆ ಇಲ್ಲೆಲ್ಲೂ ಅದರ ಮೆನ್ಷನ್ನೇ ಇಲ್ಲ. ಇದು ಕಾಸು ಕೊಟ್ಟು ಹಾಕಿರುವ ಜಾಹೀರಾತು ಅಂತಂದರೆ ನಂದು ಆಕ್ಷೇಪ ಇಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಅದು ಇಲ್ಲದ ಮೂಲಕ ಈ ಯಾರು ಓದುವವರಿದ್ದಾರೆ ಅವ್ರನ್ನ you taken for granted ಮತ್ತು ಓದುಗರಿಗೆ ಮಾಡುವ ವಂಚನೆ ಇದು. ಜಾಹೀರಾತನ್ನು ಸುದ್ದಿಯ ಮೂಲಕ ಕೊಡ್ತಾ ಹಣವನ್ನು ಸಂಗ್ರಹಿಸುವಂಥ ಇದು ಯಾವ ರೀತಿಯ ಪತ್ರಿಕೋದ್ಯಮ ಇದು, ಎಲ್ಲಿವರೆಗೆ ಬಂತು? ಅವರು ಹೀಗೆ ಹಾಕ್ಕೊಂಡ್ರೆ, ಯಾಕಂದರೆ ಈ ಪತ್ರಿಕೆ BJPಯ ಮಾಜಿ ಸಚಿವರಾಗಿರುವ ರಾಜೀವ್ ಚಂದ್ರಶೇಖರ್ ಅವರಿಗೆ ಸೇರಿರೋದ್ರಿಂದ ಅವರು ಸುದ್ದಿ ಹಾಕ್ಕೊಂಡಿದ್ದಾರೆ ಅಂತ ಅಲ್ಲ. ಇದು ಒಂದು ಈ ಪತ್ರಿಕೆ ಏನಿದೆ, ಈ ಪತ್ರಿಕೆ ಎಸ್ಟಾಬ್ಲಿಷ್ಮೆಂಟ್ ವಿರುದ್ಧ ಹೋರಾಟ ನಡೆಸಿದ ಸುದೀರ್ಘ ಇತಿಹಾಸ ಇದೆ. ನಾನು ಆ ಪತ್ರಿಕೆಯಲ್ಲಿ ಕೆಲಸ ಮಾಡಿದೆನು. ಸುಮಾರು 10 ವರ್ಷಕ್ಕಿಂತಲೂ ಹೆಚ್ಚು ಕಾಲ ನಾನು ಈ ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ದೇನೆ, ರಾಜಕೀಯ ವರದಿಗಾರನ ಕೆಲಸ ಮಾಡಿದ್ದೇನೆ. ಅದ್ರ ಜೊತೆಗೆ ಈ ಪತ್ರಿಕೆಯನ್ನು ಪ್ರಾರಂಭಿಸಿದ ರಾಮನಾಥ್ ಗೋಯಂಕ ಅವರು ನಮಗೆಲ್ಲ ಪತ್ರಿಕೋದ್ಯಮದ ಕೆಲವು ಪಾಠವನ್ನು ಕಲಿಸ್ಕೊಟ್ಟಿದ್ರು. ಅದು ಆ್ಯಂಟಿ ಎಸ್ಟಾಬ್ಲಿಷ್ಮೆಂಟ್, ಸದಾ ಆ್ಯಂಟಿ ಎಸ್ಟಾಬ್ಲಿಷ್ಮೆಂಟ್ ಆಗಿರಬೇಕು. ಸೊ ಕಾಂಗ್ರೆಸ್ ಪಕ್ಷದ ವಿರುದ್ಧ ಒಂದು ರೀತಿಯಲ್ಲಿ ಹೋರಾಟವನ್ನು ನಡೆಸಿದ ಇಂಡಿಯನ್ ಎಕ್ಸ್ಪ್ರೆಸ್ ಗ್ರೂಪ್ ಅದು. ಈವನ್ ಇಂದಿರಾ ಗಾಂಧಿ ಅವರು ಚಿಕ್ಕಮಗಳೂರಿಂದ ಇಲೆಕ್ಷನ್ ನಿಂತಾಗ ತುರ್ತು ಪರಿಸ್ಥಿತಿಯ ವಿರುದ್ಧ ನಡೆಸಿದಂಥ ಪತ್ರಿಕೆ ನಡೆಸಿದಂಥ ಹೋರಾಟ ಕಾಂಗ್ರೆಸ್ ವಿರುದ್ಧ. ಸೊ ಅಂಥ ಸುದೀರ್ಘ ಇತಿಹಾಸವಿರುವ ಒಂದು ಪತ್ರಿಕೆ. ಇವನ್ನು ರೈತ ಚಳವಳಿ ನಡೆದಂಥ ಸಂದರ್ಭದಲ್ಲಿ ಖಾದ್ರಿ ಶಾಮಣ್ಣ ಈ ಪತ್ರಿಕೆಯ ಸಂಪಾದಕರಾಗಿದ್ದರು. ಆಗ ಅವರು ರೈತರು ಬಂದರು ದಾರಿ ಬಿಡಿ ಅಂತ ಒಂದು ಎಡಿಟೋರಿಯಲನ್ನು ಬರೆದಿದ್ದರು. ವಿಧಾನಸೌಧದ ಎದುರು ಲಕ್ಷಾಂತರ ರೈತರು, ಅದಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟ ಪತ್ರಿಕೆ ಅದು, ಆ್ಯಂಟಿ ಎಸ್ಟಾಬ್ಲಿಷ್ಮೆಂಟ್. ನಂತರದ ದಿನಗಳಲ್ಲಿ ಆ ಪತ್ರಿಕೆ ಸ್ವಲ್ಪ you see that Janata ಪರಿವಾರದ ಸಂದರ್ಭದಲ್ಲಿ ಖಾದ್ರಿ ಶಾಮಣ್ಣ MLC ಆದರು, ಅವರು ಋಣ ತೀರಿಸೋದಕ್ಕೆ ಹೆಗಡೆ ಪ್ರಚಾರ ಸ್ಟಾರ್ಟ್ ಮಾಡಿದ್ರು. ಆವಾಗ you see that ಆ ಪತ್ರಿಕೆ ಯಾವ ರೀತಿ ಆ್ಯಂಟಿ ಎಸ್ಟಾಬ್ಲಿಷ್ಮೆಂಟ್ ಆಗಿತ್ತೋ ಅದು ಬದಲಾಗ್ತಾ ಹೋಯಿತು. ಈಗ ಇವತ್ತಿನ ಈ ಒಂದು ಪೇಡ್ ನ್ಯೂಸ್ಗಳ ಯುಗದಲ್ಲಿ ಸತ್ಯ ಸುಳ್ಳಿನ ನಡುವೆ ಇರುವ ಅಂತರ ಹೊರಟೋಗ್ಬಿಟ್ಟಿದೆ. ಯಾವುದು ಸತ್ಯ ಯಾವುದು ಸುಳ್ಳು ಗೊತ್ತಾಗಲ್ಲ, ಯಾವುದು ಜಾಹೀರಾತು ಯಾವುದು ಸುದ್ದಿ ಗೊತ್ತಾಗಲ್ಲ.
ಅಂದರೆ ಸುದ್ದಿಯನ್ನು ಅದನ್ನು ಯಾವ ರೀತಿ ವಿಕೃತಗೊಳಿಸಲಾಗಿದೆ ಅಂದರೆ, ಕಾಸು ಕೊಟ್ಟವನ ಸಲುವಾಗಿ ಒಂದು ಪೇಜ್ ಬರುತ್ತೆ, 2 ಪೇಜ್ ಬರುತ್ತೆ, ನೋ ಪ್ರಾಬ್ಲಮ್. ಬಹುತೇಕ ಮೀಡಿಯಾಗಳು ಆ ಹಂತಕ್ಕೆ ಬಂದು ತಲುಪಿವೆ. ನೀನು ಎಷ್ಟು ಕೊಡ್ತೀಯ? ಈಗ ಒಂದು ಪೇಜಿಗೆ ಯು ಸಿ that sponsorship ಆದರೆ 5, 10 ಲಕ್ಷ, 15 ಲಕ್ಷ ಇದ್ರ ಮೇಲೆ ಹೋಗುತ್ತೆ. ಸೊ ಇದಕ್ಕೆ ಇದು ಜಾಹೀರಾತು ಏನೋ ಒಂದು ಪತ್ರಿಕೆ ಇನ್ನೂ ಇದು ಮಾಡಿಲ್ಲ, ಇದು ಜಾಹೀರಾತು ಅಥವಾ ನ್ಯೂಸು ಅಂತ. ಈ ವ್ಯತ್ಯಾಸ ಏನಿದೆ, ಈ ವ್ಯತ್ಯಾಸವನ್ನು ಓದುಗರಿಗೆ ತಿಳಿಸದಿರುವುದೇ ಬಹುದೊಡ್ಡ ದ್ರೋಹ, ಬಹುದೊಡ್ಡ ದ್ರೋಹ ಇದು. ಅನುಮಾನನೇ ಬೇಕಾಗಿಲ್ಲ. ನೀವು ಜಾಹೀರಾತು ಅಂತ ಹಾಕಿದ್ದು ಜಾಹೀರಾತು, ಓಕೆ, ಕೆಳಗಡೆ ಹಾಕಿದರೆ ಆಯಿತು, ಜನ ಬೇಕಾದ್ರೆ ನೋಡ್ತಾರೆ ಬಿಡ್ತಾರೆ. ಆದರೆ ಜಾಹೀರಾತನ್ನು, ಇದು ಜಾಹೀರಾತು, ಇದಕ್ಕಾಗಿ ನಾವು ಹಣ ತೆಗೆದುಕೊಂಡಿದ್ದೇವೆ ಅನ್ನುವುದನ್ನು ಓದುಗರಿಗೆ ತಿಳಿಸದಿರುವುದು ಯಾವ ರೀತಿ ಪತ್ರಿಕೋದ್ಯಮ? ಅದಂತೂ ಇತ್ತೀಚಿನ ವರ್ಷಗಳಲ್ಲಿ ಬಹುತೇಕ ಮಾಧ್ಯಮಗಳು ಒಂದೇ ರೀತಿ ಮಾತನಾಡಕ್ಕೆ ಪ್ರಾರಂಭ ಮಾಡಿವೆ. ಎಸ್ಪೆಷಲಿ ಚಾನಲ್ಗಳು, ಪತ್ರಿಕೆಗಳು ಎಲ್ಲ ಕೂಡ ಒಂದೇ ರೀತಿ, ಒಂದೇ ಧ್ವನಿಯಲ್ಲಿ ಮಾತನಾಡ್ತವೆ. ವಾಯ್? ಅದಕ್ಕೆ ವ್ಯತಿರಿಕ್ತವಾಗಿ ಬೇರೆ ರೀತಿ ಮಾತನಾಡಿದರೆ ಸತ್ಯ ಅದಲ್ಲ, ಇದು ಸತ್ಯ ಅಂತ ಹೇಳೋದಕ್ಕೆ ಹೊರಟ್ರೆ ನಮ್ಮಂಥವ್ರ ಮೇಲೆ ನೀವು ಕಾಂಗ್ರೆಸ್ ಪಕ್ಷದ ಇವರು ಅವರು ಇವರು ಏಜೆಂಟ್ರುಗಳು, ಅವ್ರ ಕಾಸು ತಗೊಂಡಿದ್ದೀರಿ, ಇವ್ರ ಮಾತಾಡಿ, ಇವ್ರ ಕಾಸು ತಗೊಳ್ಕೊಂಡು ಅಡ್ವರ್ಟೈಸ್ಮೆಂಟನ್ನು ಸುದ್ದಿಯ ರೀತಿ ಹಾಕೋದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಯಾಕದಕ್ಕೊಂದು ಸಣ್ಣ ಪ್ರತಿಭಟನೆ, ಒಂದು ಪ್ರಶ್ನಿಸುವ ಒಂದು ಇದು ಕೂಡ ಸಮಾಜದಲ್ಲಿ ಹೊರಟೋಗ್ಬಿಟ್ಟಿದೆ. ಪತ್ರಿಕೋದ್ಯಮ ಯೂಸುವಲಿ ನಾವೆಲ್ಲ ಕಲಿತ ಪತ್ರಿಕೋದ್ಯಮ ಆ್ಯಂಟಿ ಎಸ್ಟಾಬ್ಲಿಷ್ಮೆಂಟ್ ಆಗಿರಬೇಕು ಅಂತ. ಸರ್ಕಾರವನ್ನು ಪ್ರಶ್ನಿಸುವ ಶಕ್ತಿ ಮಾಧ್ಯಮಕ್ಕಿರಬೇಕು. ಆವಾಗ ಜನತಂತ್ರ ಉಳಿಯುತ್ತೆ. ಪ್ರಶ್ನಿಸ್ತಾ ಹೋಗು, ಪ್ರಶ್ನಿಸ್ತಾ ಹೋಗು, ಪ್ರಶ್ನಿಸ್ತಾ ಹೋಗು. ಆದರೆ ಇವತ್ತು ಮಾಧ್ಯಮ ಪ್ರಶ್ನಿಸುವುದನ್ನು ಅವರು ಆಡಳಿತ ಪಕ್ಷವನ್ನು ಪ್ರಶ್ನಿಸಲ್ಲ, ಪ್ರತಿಪಕ್ಷವನ್ನು ಪ್ರಶ್ನಿಸ್ತಾ ಹೋಗು. ಮೇಜರ್ ಚಾನಲ್ಗಳನ್ನು ಹಾಗೆ, ರಾಹುಲ್ ಗಾಂಧಿ ಮಾಡಿದ್ದು ಸರಿಯಾ, ರಾಹುಲ್ ಗಾಂಧಿ ಇಲ್ಲಿ ಹೋಗಿದ್ದು ಸರಿಯಾ, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲಿ ಬಂತು ದುಡ್ಡು, ಮೋದಿಯವರ BJPಗೆ ಎಲ್ಲಿ ಬಂತು ದುಡ್ಡು, ಅದನ್ನು ಯಾಕೆ ಪ್ರಶ್ನಿಸಲ್ಲ? ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಯನ್ನ ಪ್ರಶ್ನಿಸಿ ಟೀಕಿಸಿ ಇದು ಸಾಧ್ಯ ಇಲ್ಲ ಅಂತ ಹೇಳುವವರು ಮೋದಿಯವರ ಅವರ ಗ್ಯಾರಂಟಿಗಳು, ಮೋದಿಯೇ ಗ್ಯಾರಂಟಿ ಅಂದ್ರು ಹೊಡೆಸ್ಕೊಂಡು ಹೋಗ್ಬಿಟ್ರು. ಕಳೆದ ಎಲೆಕ್ಷನ್ನಲ್ಲಿ ಮೋದಿಯೇ ಗ್ಯಾರಂಟಿ ಅಂದರು, ಜನ ಅವ್ರಿಗೆ ಬೇಕಾದಷ್ಟು ಫುಲ್ ಮೆಜಾರಿಟಿ ಕೊಟ್ಟಿಲ್ಲ. ಆವಾಗ ಅಂದ್ರೆ ಜನ ಮೋದಿ ಗ್ಯಾರಂಟಿ ಅಲ್ಲ, ಅನ್ನುವ ಮಾತನ್ನು ಇಂಡೈರೆಕ್ಟ್ಲಿ ಹೇಳಿದ್ರು. ಜನರಿಗೆ ಬಹುಬೇಗ ಫೇಕ್ ಯಾವುದು ಇದು ಯಾವುದು ಗೊತ್ತಾಗ್ಬಿಡುತ್ತೆ. ಸೊ ಈಗ ಮಾಧ್ಯಮ ಮಾಡಬೇಕಾದ್ದು, ಪ್ರಶ್ನಿಸಬೇಕಾದ್ದು, ನೀವು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಯನ್ನು ಪ್ರಶ್ನಿಸ್ತೀರಿ, BJP Modi ಅವರ ಗ್ಯಾರಂಟಿಗಳು 2014ರಿಂದ ಕೊಟ್ಟಿದ್ದನ್ನು ಪ್ರಶ್ನಿಸಲ್ಲ, ಪ್ರಶ್ನೆನೇ ಮಾಡಲ್ಲ. ಸೊ ಅದು ಪ್ರಶ್ನೆ ಮಾಡಿದರೆ ಯು ಸಿ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಅಂತ ಹೇಳಿ ಅದರಿಂದ ಪ್ರಾರಂಭ ಆಯ್ತು, ಲಿಸ್ಟ್ ಮಾಡೋಕ್ಕಾಗಲ್ಲ ಕಣ್ರಿ. ಅದು ಅಷ್ಟು ಭರವಸೆಗಳು ಕೊಟ್ಟು ಯಾವುದೂ ಈಡೇರಿಸಿಲ್ಲ, ಅದನ್ನು ಪ್ರಶ್ನಿಸ. ಇಡೀ ಮಾಧ್ಯಮದ ಸ್ಥಿತಿ ಶೋಚನೀಯ ಆಗಿದೆ. ಮಾಧ್ಯಮದ ಸ್ಥಿತಿ ಏನಾಗಿದೆ ಹೇಳಿ? ಶೋಚನೀಯ. ಯಾವುದೇ ಮೌಲ್ಯಗಳು ಉಳಿದಿಲ್ಲ. ನಿಮ್ಮ ಹತ್ರ ದುಡ್ಡಿದ್ರೆ ನೀವು ಒಂದು ಪತ್ರಿಕೆಯನ್ನು ಇಡಿಯಾಗಿ ಖರೀದಿಸಿ ನಿಮ್ಮ ಪ್ರಚಾರ ಮಾಡಿಸ್ಕೋಬೋದು. ಕಾಸಿದ್ರೆ ನೀವು ಇಡೀ ಪತ್ರಿಕೆಯನ್ನು ಖರೀದಿ ಮಾಡಿ, ಎಲ್ಲದೂ ಖರೀದಿ ಮಾಡಿ ನಿಮ್ಮ ಸುದ್ದಿಯನ್ನು, ನಿಮ್ಮ ಏನು ಹೇಳಬೇಕು ಅನ್ನೋದನ್ನು ಸುದ್ದಿಯ ರೂಪದಲ್ಲಿ ಹಾಕಿಸ್ಬೋದು. ದುಡ್ಡು ಬೇಕಷ್ಟೆ, ಮಾಧ್ಯಮಗಳಿಗೆ ತಿನ್ನಿಸ್ಬೇಕು. ನೀವು ಕೊಡೋಕ್ಕಾದ ಶಕ್ತಿ ಇದ್ದರೆ ನೀವೇ ನಾಯಕರು, ನೀವೇ ದೈವಾಂಶ ಸಂಭೂತರು, ನೀವು ದೇವಲೋಕದಿಂದ ಇಳಿದು ಬಂದವರು, ದೇವರು ನಿಮ್ಮನ್ನು ಕಳಿಸಿದ್ದಾನೆ, ದೈವ ಪ್ರತಿನಿಧಿ ನೀವು, ದೇವರು ನಿಮ್ಮನ್ನು ನೇರವಾಗಿ ಸೆಂಡ್ ಮಾಡಿದ್ದಾನೆ. ನೀವು ಯಾವ ದೇವರ ಅವತಾರ ಅಂತಲೂ ಹೇಳ್ತಾರೆ. ಮೋದಿಯವ್ರ ಬಗ್ಗೆ ಹೇಳ್ತಾ ಬಂದಿತ್ತು, ವಿವೇಕಾನಂದರ ಅವತಾರ ಅಂತ ಯಾವುದೋ ಒಂದು ಚಾನಲಲ್ಲಿ ಹೊಡಿತಾ ಇತ್ತು. ಆ ರೀತಿ ಇಡೀ ಮಾಧ್ಯಮ ಈ ಬೆಳಿಗ್ಗೆ ನನಗೆ ಇದನ್ನು ನೋಡಿದಾಗ it was shocking to me. ಇದು ಫಸ್ಟ್ ಟೈಮ್ ಅಂತ ಅಲ್ಲ, ನಾನು ಈ ಪತ್ರಿಕೆಗಳಲ್ಲಾಗುತ್ತಿರುವ ಈ ಬದಲಾವಣೆ, ಅದ್ರ ಬಗ್ಗೆ ಮಾತನಾಡುವ ಹಕ್ಕು ಅರ್ಹತೆ ಕೂಡ ನನಗಿದೆ. ನಾನು ಪತ್ರಿಕೆಗಳಲ್ಲಿ ಬಹಳ ವರ್ಷ ಕೆಲಸ ಮಾಡೋದವನು, TV ಬರೋಕ್ಕಿಂತ ಮೊದಲು ಹಲವಾರು ದೊಡ್ಡ ದೊಡ್ಡ ಸಂಪಾದಕರ ಜೊತೆ ಕೆಲಸ ಮಾಡಿದವನು. ಖಾದ್ರಿ ಶಾಮಣ್ಣವರು, YNK ಅವರು, SV Jayasheel ರಾಯರು, ಲಿಸ್ಟ್ ಕೊಡ್ಬೋದು. ಅವರೆಲ್ಲ ನಮ್ಮ ಪತ್ರಿಕೋದ್ಯಮವನ್ನು ಕಲಿಸಿದವರು. ಆ ಸಂಪಾದಕರುಗಳು ಈಗಿನ ಸಂಪಾದಕರಷ್ಟು ಬರಕೆಟ್ಟು ಹೋಗಿರಲಿಲ್ಲ. ಅವ್ರಿಗೆ ಕೆಲವು ಮೌಲ್ಯಗಳಿದ್ದು, ಆ ಮೌಲ್ಯಗಳ ನಡುವೆ ಹೊಂದಾಣಿಕೆ ಇರಲೇ ಇಲ್ಲ ಅಂತ ನಾನು ಹೇಳಾರೆ, ಅದು ಹೇಳಿದ್ರೆ ತಪ್ಪಾಗುತ್ತೆ. ಆದರೆ ಈ ಮಟ್ಟದಲ್ಲಿ ಇವತ್ತಿನ ಸಂಪಾದಕರ ಒಬ್ಬರೊಬ್ಬರ ಮುಖಗಳನ್ನು ನೋಡಿದಾಗ ನನಗೆ ಆಘಾತ ಎಲ್ಲ ಆಗುತ್ತೆ. ಎಲ್ಲ ಮಿಡ್ಲ್ ಮ್ಯಾನ್ಗಳು ಸಂಪಾದಕರಾಗ್ಬಿಟ್ಟಿದ್ದಾರೆ ಕಂಟ್ರಿ. ಮಧ್ಯವರ್ತಿಗಳು, ಬಹುತೇಕ ಸಂಪಾದಕರು ಮಧ್ಯವರ್ತಿ ಕೆಲಸ ಮಾಡಬೇಕು. ಮ್ಯಾನೇಜ್ಮೆಂಟ್ ಅದನ್ನೇ ಎಕ್ಸ್ಪೆಕ್ಟ್ ಮಾಡುತ್ತೆ. ಒಂದು ಸರ್ಕಾರದ ನಡುವೆ ಮಧ್ಯವರ್ತಿಯಾಗಿ ಕೆಲಸ ಮಾಡಬೇಕು. ಅವರಿಂದ ಎಲ್ಲಿಂದ ಜಾಹೀರಾತು ಯಾರ್ಯಾರು ಕೊಡ್ತಾರೆ ಅವರ ಮಧ್ಯವರ್ತಿ ಆಗಬೇಕು. ಈಗಿರುವವರು ಬಹುತೇಕ ಈ ಮಧ್ಯವರ್ತಿ ಸಂಪಾದಕರುಗಳು. ಅವರು ಯಾರು ಡಿಕ್ಟೇಟ್ ಮಾಡ್ತಾರೋ ಅವ್ರ ಮಾತು ಕೇಳ್ತಾರೆ. ನಾವೆಲ್ಲ ನೋಡಿದಾಗ ನಾನು ಹೇಳಿದೆ, ಹಿರಿಯರ ಹೆಸರು ಹೇಳಿದೆ. ಸೊ ಮ್ಯಾನೇಜ್ಮೆಂಟ್ನವ್ರು ಯಾವ್ದಾದ್ರು ಸುದ್ದಿ ಹಾಕ್ತಿದ್ರು ಹೋಗಿ ಸಂಪಾದಕರ ಮುಂದೆ ತಲೆ ತೆಗಿಸಿ ಸಾರಿ ಸುದ್ದಿ ಹಾಕ್ತೀರಾ ಅಂತ ಮ್ಯಾನೇಜ್ಮೆಂಟ್ ಕೇಳಬೇಕಿತ್ತು. ಅಂಥ ಒಂದು ಶಕ್ತಿಯನ್ನು ಅಂದಿನ ಸಂಪಾದಕರು ಉಳಿಸ್ಕೊಂಡಿದ್ರು. ಆದರೆ ಇವತ್ತು ಸಂಪಾದಕರು ಬೆಳಗ್ಗೆ ಬಂದ ತಕ್ಷಣ ಫಸ್ಟು ಮ್ಯಾನೇಜ್ಮೆಂಟು ಮ್ಯಾನೇಜರು ಯಾರಿರ್ತಾರೆ, ಮಾರ್ಕೆಟಿಂಗ್ ಸ್ಪೇಸ್ ಮಾರ್ಕೆಟ್ ಅವ್ರ ಹತ್ರ ಹೋಗಿ ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್, ಏನಾದ್ರು ನಿಮ್ಮ ಸುದ್ದಿ ಇದ್ದರೆ ಹಾಕೋಣ ಸರ್, ಇದೆಯಾ ಸರ್ ಅಂತ ಕೇಳುವ ಕಾಲಘಟ್ಟಕ್ಕೆ ಬಂದು ನಿಂತಿದ್ದೀವಿ. It was really shocking to me. ಪತ್ರಿಕೋದ್ಯಮ ಅನ್ನುವುದು ಈ ರೀತಿ ಅಧಪತನಗೊಳ್ಳುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. But it has gone to dogs. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ಸೊ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭ ದಿನ. ನಮಸ್ಕಾರ.